ಕಾಪು ಸಾವಿರ ಸೀಮೆಯ ಒಡತಿ ಕಾಪು ಹೊಸ ಮಾರಿಗುಡಿ ದೇವಸ್ಥಾನದಲ್ಲಿ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಪ್ರಾಚೀನ ಶೈಲಿಯಲ್ಲಿ ಭೂಕರ್ಷಣ ಖನನ, ಹರಣ, ದಾಹ, ಪೂರಣ, ಬೀಜ ದಪನ ಮೊದಲಾದ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಮಾರಿಯಮ್ಮನ ನೂತನ ದೇಗುಲ ಸಮರ್ಪಣೆ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಕ್ಕೆ ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ದಿನ ನಿಗದಿ ಮಾಡಲಾಯಿತು. ಇದರೊಂದಿಗೆ ನೂತನ ರಾಜಗೋಪುರ, ಭೋಜನಶಾಲೆ, ಆಡಳಿತ ಕಚೇರಿ ಹಾಗೂ ಸುಸಜ್ಜಿತ ಶೌಚಾಲಯ ನಿರ್ಮಾಣ ಯೋಜನೆಗೆ ಭೂಮಿ ಪೂಜೆ, ಶಂಕುಸ್ಥಾಪನೆ ಸಹಿತ ಶಿಲಾನ್ಯಾಸ ನೆರವೇರಿಸಲಾಯಿತು. ಒಂಬತ್ತು ದಿನಗಳ ಪರ್ಯಂತ ನಡೆಯುವ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಕ್ಕೆ ಮುಹೂರ್ತ ಘೋಷಣೆ, ಒಂಬತ್ತು ಮಂದಿ ಸದಸ್ಯರನ್ನು ಒಳಗೊಂಡ ಬ್ರಹ್ಮಕಲಶೋತ್ಸವ ಸಮಿತಿ ಮತ್ತು ಸ್ವರ್ಣಗದ್ದುಗೆ ಸಮರ್ಪಣಾ ಸಮಿತಿಯನ್ನು ಉದ್ಘಾಟಿಸಲಾಯಿತು. ಕ್ಷೇತ್ರದ ತಂತಿವರ್ಗ, ಅರ್ಚಕ ವರ್ಗ, ಅಭಿವೃದ್ಧಿ ಸಮಿತಿ, ಪ್ರತಿಷ್ಠಾಪನಾ ಸಮಿತಿ, ಆಡಳಿತಾಧಿಕಾರಿ, ಕಾರ್ಯನಿರ್ವಹಣಾಧಿಕಾರಿ ಮತ್ತು ಕಾಪು ಸಾವಿರ ಸೀಮೆಯ ಭಗವದ್ಭಕ್ತರು ಹಾಗೂ ಊರ ಪರವೂರು ಭಗವದ್ಭಕ್ತರು ಪಾಲ್ಗೊಂಡಿದ್ದರು.
ಓಂ ಇದಂ ಫಲಂ ಮಯಾ ದೇವಾ ಸ್ಥಾಪಿತಂ ಪುರತಃ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಗೋವಿಂದಾನಿ ಗೋವಿಂದ.
ನೂತನವಾಗಿ ನಿರ್ಮಾಣವಾಗಿರುವಂತಹ ಹೋಮ ನಡೀತದೆ. ಮಾರಿಗುಡಿ ದೇವಸ್ಥಾನದ ಹೊಸ ಮಾರಿಗುಡಿ ದೇವಸ್ಥಾನದ ಅಭಿವೃದ್ಧಿಯಲ್ಲಿ ಬ್ರಹ್ಮಕಲಶಕ್ಕೆ ಅತ್ಯಂತ ಮಹತ್ವದ ಪಾತ್ರವನ್ನ ವಹಿಸಿದೆ. ಶಿಲಾ ಶಿಲಾ ಸಮರ್ಪಣೆ ಇರ್ಬೋದು, ಅದೇ ರೀತಿ.
ಒಳ್ಳೆ ಜನಾರ್ದನ ಪಾದಾರವಿಂದಕ್ಕೆ ಗೋವಿಂದಾದಿ ಗೋವಿಂದ.
ಭಗವತಿ ದುರ್ಗಾ ಶಚಿ ವಾರುಣಿ ಸಾವಿತ್ರ್ಯ ಇತರ ನಾಗೇಶ್ವರ ಸಸ್ತ್ರೀಕಾಃ ಸ್ವರಪುಂಗವಾಃ ಪ್ರತಿದಿನಂ ಕುರ್ವಂತು ಸುಂದರಗಿರಿ ಕೈಲಾಸ ಶೈಲಸ್ಮತ ಮಾಹೇಂದ್ರಾಮಲಯಶ್ಚ ಕುರ್ವಂತು ನೋ ಮಂಗಲಂ.
सन्ध्यादीप नमोऽस्तु ते। ज्योतिब्रह्मरूपस्त्वं ज्योतिषां प्रभुरा।
ಅಮ್ಮ ದಯಪಾಲಿಸಲಿ ಎಂಬ ಪ್ರಾರ್ಥನೆ ಆಶಯ ನಮ್ಮದು.
ಮಾರಿಗುಡಿ ಕ್ಷೇತ್ರದಲ್ಲಿ ಒಂದು ವೈಶಿಷ್ಟ್ಯವಿದೆ ಏನು ಅಂತ ಕೇಳಿದ್ರೆ, ನಾನು ವಾಸುದೇವ ಶೆಟ್ಟರಿಗೂ ಮತ್ತು ಎಲ್ಲ ಕಮಿಟಿ ವರ್ಗದವರಿಗೂ ಒಂದು ಮಾತು ಹೇಳಲಿಕ್ಕುಂಟು. ಏನು ಹೇಳಿದರೆ, ಯಾವ ಕರ್ಮಾಂಗವನ್ನು ಮಾಡಬೇಕು ಅಂತ ಹೇಳಿದರೂ ಕೂಡ ಇಲ್ಲಿಯ ತನಕ ಅದು ಬೇಡ ಎನ್ನುವ ಮಾತನ್ನು ನನಗೆ ಇಷ್ಟರವರೆಗೆ ಯಾರೂ ಕೂಡ ಹೇಳಲಿಲ್ಲ. ಯಾವ ಕೆಲಸವನ್ನು ಮಾಡಬೇಕು, ಇಂತಹ ಧಾರ್ಮಿಕ ಪ್ರಕ್ರಿಯೆಯನ್ನು ಈ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಮಾಡುವ ಅಂತ ಹೇಳಿದರೆ ನನಗೆ ಬರುವ ಮೊದಲ ಉತ್ತರ ಏನು ಅಂತ ಕೇಳಿದ್ರೆ, ಆಯಿತು ಅದನ್ನು ಒಳ್ಳೆಯ ರೀತಿಯಲ್ಲಿ ಮಾಡಬೇಕಾಗಿದ್ದರೆ ಯಾವ ರೀತಿ ಮಾಡಬೇಕು ಅಂತ ನೋಡಿ ಆ ರೀತಿ ಮಾಡುವ ಅಂತ. ನಾನು ಒಂದು ಬಾರಿ ಹೇಳಿದ್ದೇನೆ, ಕಾಪು ಮಾರಿಗುಡಿಯಲ್ಲಿ ಹುಲಿಯ ಹಾಲು ಬೇಕು ಅಂತ ಹೇಳಿದ್ರು ಕೂಡ ಆಗೋದಿಲ್ಲ ಅಂತ ಹೇಳೋದಿಲ್ಲ, ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾರೆ ಅಂತ. ಅಂತಹ ಒಂದು ದೊಡ್ಡ ಒಂದು ಮನಸ್ಥಿತಿ, ಈ ಪ್ರಕ್ರಿಯೆಗಳನ್ನು ನಾವು ಮಾಡಬೇಕು ನಮ್ಮದು ಎನ್ನುವಂತಹ ಭಾವ ಕಾಪುವಿನ ಜನತೆಯಲ್ಲಿರುವುದರಿಂದ ಒಳ್ಳೆಯ ರೀತಿಯಲ್ಲಿ ಇವತ್ತಿನ ಆರಂಭದ ಕರ್ಮಗಳು ನಡೆದಿದೆ. ಕಾಪು ಸಾವಿರ ಸೀಮೆಯ ಒಡತಿ ಕಾಪು ಹೊಸಮಾರಿಗುಡಿ ಮಾರಿಯಮ್ಮನವರ ಪ್ರತಿಷ್ಠಾಪನೆಯನ್ನು ತಾರೀಕು ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು.
ಇವರು ಎಲ್ಲಿ ಇದ್ರು ಇವತ್ತು ನಮ್ಮ ಊರಿನ ಕೆಲಸ, ನಾವು ಹುಟ್ಟಿದ ಮಣ್ಣಿನ ಕೆಲಸ ಅಂತೇಳಿ ನಾವಿವತ್ತು ಇಲ್ಲಿ ತೊಡಗಿಸಿಕೊಂಡಿದ್ದೇವೆ, ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ. ಯಾಕೆ ಭಕ್ತರೇ, ನಿಮ್ಗೆ ಗೊತ್ತಿರ್ಬೋದು, ಇವತ್ತಿನ ದಿನದಲ್ಲಿ ನಾವು ಐವತ್ತು ದಿನ ಊಟ ಇಲ್ಲದೆ, ಐವತ್ತು ದಿನ ಆಹಾರ ಇಲ್ಲದೆ ನಾವು ಬದುಕಬಹುದು, ಐದು ದಿನ ನೀರು ಕುಡಿಯದೆ ಬದುಕಬಹುದು, ಐದು ನಿಮಿಷ ಗಾಳಿ ಇಲ್ಲದೆ ಬದುಕಬಹುದು. ಆದರೆ ಅರೆಕ್ಷಣ ಕೂಡ ದೇವರ ದಯೆ ಇಲ್ಲದೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾವು ಭಗವಂತನಿಗೆ, ಅಮ್ಮನಿಗೆ, ನಾವು ದೇವಗೆ, ದೈವ ದೇವಸ್ಥಾನಕ್ಕೆ ನಾವು ದೇವರ ಸುತ್ತು ಎಷ್ಟು ಸುತ್ತು ಬರ್ತೇವೆ ಅಷ್ಟು ದೇವರು ನಮ್ಮನ್ನು ನೋಡ್ತಾ ಇದ್ದಾರೆ. ಸಾನ್ನಿಧ್ಯದಲ್ಲಿ ಹೇಳ್ತಾ ಇದ್ದೇನೆ, ಒಬ್ಬ ನಾನು ಕೂಡ ನಿಮ್ಮ ಹಾಗೆ ಭಕ್ತನಾಗಿ, ನಿಮ್ಮ ಅಪ್ಪಣೆಯಂತೆ ನಿಮ್ಮ ಸೇವಕನಾಗಿ ಈ ಒಂಬತ್ತು ದಿನದ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಬಹುಶಃ ಇತಿಹಾಸದ ಪುಟದಲ್ಲಿ ಇದನ್ನು ಬರೆದಿಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅಂಥ ಒಂದು ಒಂಬತ್ತು ದಿನದ ಕಾರ್ಯಕ್ರಮಗಳನ್ನು ಈ ಕಾಪುಗೆ ಮಾತ್ರ ಸೀಮಿತವಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಗೆ ಅಥವಾ ಉಡುಪಿ ಜಿಲ್ಲೆಗೆ ಸೀಮಿತವಲ್ಲ, ಈ ರಾಜ್ಯಕ್ಕೆ ಸೀಮಿತವಲ್ಲ, ಈ ದೇಶಕ್ಕೆ ಸೀಮಿತವಲ್ಲ, ಇಡೀ ದೇಶ ವಿದೇಶದಲ್ಲಿ ಮಾತಾಡುವ, ಮನೆ ಮನೆ ಮಾತಾಡುವ ಒಂದು ಹೆಸರಾಗಬೇಕು ಈ ದೇವಸ್ಥಾನದ ಅಭಿವೃದ್ಧಿ ಮತ್ತೆ ಆ ಒಂದು ಬ್ರಹ್ಮಕಲಶೋತ್ಸವ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇಂದು ತಾಯಿ ನಮಗೆ ಅದನ್ನು ಪೂರ್ಣ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಹೆಚ್ಚು ಕಮ್ಮಿ ಒಂದು ಆರು ಆರು ತಿಂಗಳಿಂದ ಪ್ರಯತ್ನ ಪಡ್ತಾ ಇದ್ದು, ಒಂದ್ಸಲ ಸ್ಥಳ ಒಂದು ಭೇಟಿ ಕೊಡುವ ಸ್ಥಳಕ್ಕೆ ಅಂತೇಳಿ ನಮ್ಮ ಶಿಷ್ಯರು ಸಮೇತ ಹೇಳ್ತಿದ್ರು, ಹೋಗು ಹೋಗೋ ಬುದ್ಧಿ ಅಂತೇಳಿ ಹೇಳ್ತಿದ್ರು. ಅದು ಕಾಲ ಕೂಡಿ ಬಂದಿರಲಿಲ್ಲ. ಇವತ್ತು ಅದಕ್ಕೆ ಕಾಲ ಕೂಡಿ ಬಂದ ಹಾಗಿರಬೇಕು. ನಾನು ನಮ್ಮ ಶಿಷ್ಯರು ಮೊನ್ನೆ ನಾನು ಬೆಂಗಳೂರಲ್ಲಿದ್ದಾಗ ಕಾಲ್ ಮಾಡಿದರು ನನಗೆ, ಕಾರ್ಯಕ್ರಮ ಉಂಟು ಒಂದು ಬರ್ಬೋದಾ ಅಂತೇಳಿ. ನಾನು ಇವತ್ತು ಯುಗಾದಿ ಕಾರ್ಯಕ್ರಮ ನಮಗೆ, ಹೊಸ ವರ್ಷ ನಮಗೆ ಇವತ್ತು. ನಾನು ಅದನ್ನು ಮರೆತು ಸಮೇತ ನಾನು ಅದಕ್ಕೆ ಡೇಟ್ ಕೊಟ್ಟಿದ್ದೇನೆ. ಇವತ್ತು ನನಗೆ ಮಠದಲ್ಲಿ ಕಾರ್ಯಕ್ರಮ ಉಂಟು, ಅದನ್ನು ಮರೆತು ನಾನು ಡೇಟ್ ಕೊಟ್ಟಿದ್ದೇನೆ. ಅಂದರೆ ಅವರ ಆಗಮನಕ್ಕೆ ನನಗೆ ಆಶೀರ್ವಾದ ಸಿಕ್ಕಿದೆ, ಬರಬೇಕಂತೇಳಿ ಅಪ್ಪಣೆ ಆಗಿದೆ ಅಲ್ಲಿಗೆ. ಆ ಕಾರಣಕ್ಕೆ ನನಗೆ ಕಾರ್ಯಕ್ರಮವನ್ನು ಬಿಟ್ಟು ನಾನು ಈ ಕಾರ್ಯಕ್ರಮದಲ್ಲಿ ಈಗ ಪಾಲ್ಗೊಂಡಿದ್ದೇನೆ. ಅಂದರೆ ನಮ್ಮ ಬಿಟ್ಟು ಹೋದಂತಹ ಒಂದು ಕೊಂಡಿಯನ್ನು ಪುನಃ ತಾಯಿ ಈ ಮುಖಾಂತರ ಸೇರಿಸ್ಕೊಂಡಿದ್ದಾಳೆ ಅಂತೇಳಿ.